Hi everyone, good evening. ನಾನಿವತ್ತು ಬ್ಯಾಂಗ್ಳೂರಲ್ಲಿದ್ದೀನಿ. ಸೊ ಬ್ಯಾಂಗ್ಳೂರ್ ಅಂದಮೇಲೆ ಗೊತ್ತಲ್ಲ, ತುಂಬ ಔಟ್ಲೆಟ್ಸ್ ಇರುತ್ತೆ ಶಾಪಿಂಗಿಗೆ. You'll get different different varieties of outlet. So ನಾನು ಜುಡಿಯೋಗೆ ವಿಸಿಟ್ ಮಾಡಿದ್ದೆ. ನಾನು ಕೆಲವೊಂದು ಲಿಪ್ ಶೇಡ್ಸ್ನ ತೊಗೋಬೇಕಿತ್ತು, lip tint and all. So ಇಲ್ಲಿ ಕಡಿಮೆ ಪ್ರೈಸಿಗೆ we will get so many collections. So ಜುಡಿಯೋಗೆ ಹೋಗಿದ್ದೆ. ನೀವು ನಂಬಲ್ಲ, ಇಲ್ಲಿ 149, 150 ರುಪೀಸ್ಗೆಲ್ಲ ಲಿಪ್ ಟಿಂಟ್ಸು, lipsticks of shaded colours you will get. Quality ಕೂಡ ತುಂಬ ಚೆನ್ನಾಗಿರುತ್ತೆ, because ನಾನು ಪ್ರೀವಿಯಸ್ಲಿ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಮತ್ತು ಸೇಲ್ಸ್ ಇತ್ತು, 199 ರುಪೀಸ್ಗೆಲ್ಲ ಕುರ್ತಾ ಟಾಪ್ಸು ಮತ್ತು ಲಾಂಗ್ ಮ್ಯಾಕ್ಸೀಸ್ ಎಲ್ಲ 299 ರುಪೀಸ್ಗೆ. ಈವನ್ ನಾನು ಕೂಡ ಒಂದು ತೊಗೊಂಡೆ, because ಅದು ತುಂಬ ಕ್ವಾಲಿಟಿನಲ್ಲಿ ಚೆನ್ನಾಗಿತ್ತು. ಅದು ವರ್ತ್ ಆಫ್ 300 ರುಪೀಸ್ ಅಂತ ನನಗೆ ಅನ್ನಿಸ್ತು. ಆಮೇಲೆ ನನಗೊಂದು ವೈಟ್ ಶರ್ಟ್ ಬೇಕಿತ್ತು ನನ್ನ ಎಕ್ಸಾಮ್ ಪರ್ಪಸ್ಸಿಗೆ. ಸೊ ಮೇಯ್ನು ಹೋಗಿದ್ದು ಪುಲೋವರ್ ಮತ್ತು ಶರ್ಟ್ ತೊಗೊಳೋದಕ್ಕೆ. ಗೊತ್ತಲ್ಲ, ಹೆಣ್ಮಕ್ಳು ಶಾಪಿಂಗ್ ಅಂತ ಹೋದ್ಮೇಲೆ ಶಾಪಿಂಗೇ ಒಂದಕ್ಕೆ ಹೋಗ್ತೀವಿ, ತೊಗೊಬರೋದೇ ಇನ್ನೊಂದು ತೊಗೊಬಂದಿರ್ತೀವಿ ಮನೆಗೆ. ಸೊ ನಾನು ಕೆಲವೊಂದು ಕುರ್ತಾ ಟಾಪ್ಸ್ ತೊಗೊಂಡೆ ಮತ್ತು ವೈಟ್ ಶರ್ಟ್ ತೊಗೊಂಡೆ. ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ಈ ಔಟ್ಲೆಟಲ್ಲಿ ಪುಲೋವರ್ಸ್ ಎಲ್ಲ ಕಡಿಮೆ ಇತ್ತು. ನಾನು ಲಿಪ್ ಟಿಂಟ್ಸ್ ಮತ್ತು ಲಿಪ್ ಶೇಡ್ಸ್ನ ತೊಗೊಂಡೆ. ಅದ್ರ ಜೊತೆ ಒಂದು kurta top and white colour shirt ತೊಗೊಂಡೆ, ನನಗೆ ರಿಕ್ವೈರ್ಡ್ ಇದ್ದಿದ್ದರಿಂದ. ಓಕೆ, ರೀಸನಬಲ್ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿ ಆಫ್ ಮ್ಯಾಕ್ಸೀಸ್, ಕುರ್ತಾಸ್ ನೀವು ತೊಗೋತೀರಾ ಅಂದರೆ ಜುಡಿಯೋಗೆ ವಿಸಿಟ್ ಮಾಡ್ಬೋದು. ನಿಮಗೆ ನಿಯರ್ ಬೈ ಜುಡಿಯೋ ಔಟ್ಲೆಟ್ ಎಲ್ಲಿ ನಿಯರ್ ಇದೆ ನಿಮ್ಮ ಪ್ಲೇಸಿಂದ, ಖಂಡಿತ ಹೋಗಿ ವಿಸಿಟ್ ಮಾಡಿ, ಈ ಸೇಲ್ಸ್ನ ಯೂಸ್ ಮಾಡ್ಕೊಳ್ಳಿ. Thank you.